ಹಾಂ, it's very overwhelming. ತುಂಬ ಖುಷಿ ಆಗುತ್ತೆ. ಪಕ್ಕದಲ್ಲಿ ಕೂತ್ಕೊಂಡಿರೋರೆಲ್ಲ ಕೊನೆಯಲ್ಲಿ ಆಲ್ಮೋಸ್ಟ್ ಅಳ್ತಾ ಇದ್ರು. ಅದನ್ನೆಲ್ಲ ನೋಡಿದಾಗ ತುಂಬ ಖುಷಿ ಆಗುತ್ತೆ. ನನ್ನ ಕ್ಯಾರೆಕ್ಟರ್ನೂ ಅಷ್ಟೇ, ತುಂಬ ನೀಟಾಗಿ ಕ್ಯಾರಿ ಫಾರ್ವರ್ಡ್ ಮಾಡಿದ್ದೀರಾ, ತುಂಬ ನ್ಯಾಚುರಲ್ ಆಗಿತ್ತು ಅಂತೆಲ್ಲ ಹೇಳ್ತಾರೆ. ಖುಷಿ ಆಯಿತು.
ಅದೇ ಧರ್ಮಕ್ಕೆ ಕೀರ್ತಿರಾಜ್ ಅವರು ಬಂದು ಸಿನಿಮಾ ನೋಡಿದ್ರು, ಅವರು ಕೂಡ ತುಂಬಾ ಖುಷಿ ಪಟ್ಟು ಲಾಸ್ಟ್ ಹೇಳಿದ್ರೆ ಕ್ಲೈಮ್ಯಾಕ್ಸ್ ತುಂಬಾ ಕಣ್ಣಲ್ಲಿ ನೀರು ತರಿಸಿದ್ರು ಅಂತ ಮಾತುಗಳನ್ನ ಕೇಳಿದ್ರೆ ಏನು ಅನ್ಸುತ್ತೆ?
ಹಾಂ, ಹೌದು ಹೌದು ಹೌದು, ತುಂಬ ಖುಷಿ ಆಗುತ್ತೆ. ಎಲ್ರಿಗೂ ಕನೆಕ್ಟ್ ಆಗ್ತಾ ಇದೆ ಅಂದರೆ ಅದು ಒಳ್ಳೆ ವಿಷಯನೇ ಅಲ್ವಾ? ಸೊ ಎಲ್ಲರೂ ಥಿಯೇಟರಲ್ಲೇ ಬಂದು ನೋಡಬೇಕು ಅಂತ ಕೇಳ್ಕೊತೀನಿ. OTTಯಲ್ಲಿ ಬರೋವರೆಗೂ ಪ್ಲೀಸ್ ವೆಯ್ಟ್ ಮಾಡಬೇಡಿ. ಈ ಥರ ಕಂಟೆಂಟ್ ಇರೋ ಸಿನಿಮಾ ಬಂದಾಗ ನಾವೆಲ್ಲ ಥಿಯೇಟರ್ಗೆ ಬಂದು ನೋಡಿದ್ರೇ ಮುಂದೆ ನಮ್ಮ ಡೈರೆಕ್ಟರ್ಸ್ ಆಗಲಿ, ಪ್ರೊಡ್ಯೂಸರ್ಸ್ ಆಗಲಿ ಇನ್ನೂ ಒಂದು ಹೆಚ್ಚು ಕೆಲಸ ಮಾಡೋಕ್ಕೆ ಸಾಧ್ಯ. ನಮ್ಮಂಥ ಹೊಸಬ್ರು ಅಷ್ಟೇ, ಇನ್ನೂ ಹೆಚ್ಚು ಕೆಲಸ ಮಾಡಬೇಕು ಅಂದರೆ ನೀವು ಖಂಡಿತ ಬಂದು ಥಿಯೇಟರ್ಸಲ್ಲೇ ನೋಡಬೇಕು ಆವಾಗ.
ಅಲ್ಲ ಸ್ವಲ್ಪ ಈಗ ಟೆನ್ಷನ್ ಸ್ವಲ್ಪ ರಿಲ್ಯಾಕ್ಸ್ ಆಗಿದೆ ಅಥವಾ ಹೆಂಗೆ?
ಹಾಂ,
ಇವಾಗ ಇನ್ನೂ ಟೆನ್ಷನ್ ಜಾಸ್ತಿ ಆಗಿದೆ?
ಅಲ್ಲ, ಇನ್ನೂ ನಂಗೆ ಜಾಸ್ತಿ ಆಗ್ತಾ ಇದೆ. ಇದು ಫಸ್ಟ್ ಶೋ ಅಲ್ವಾ, ಇನ್ನು ಹೇಗೆ ರೆಸ್ಪಾನ್ಸ್ ಇರುತ್ತೋ ಗೊತ್ತಿಲ್ಲ. ಬಟ್ ಕಾನ್ಫಿಡೆನ್ಸ್ ಅಂತೂ ಖಂಡಿತ ಇದೆ, ವರ್ಕ್ ಆಗುತ್ತೆ ಅಂತ.
ಓಕೆ, ಈಗ ಜನಕ್ಕೆ ಏನು ಹೇಳ್ತೀರಾ ಅಂತ? ಥಿಯೇಟರ್ ಇನ್ನೂ ಕೆಲವು ಜನ ಬಂದಿಲ್ಲ.
ಪ್ಲೀಸ್ ದಯವಿಟ್ಟು ಎಲ್ಲ ಥಿಯೇಟರ್ಗೆ ಬಂದು ನೋಡಿ. ಒಳ್ಳೆ ಕಂಟೆಂಟ್ ಇರೋವಂಥ ಸಿನಿಮಾ. ಸತ್ಯ ಸರ್ ಮೈಂಡ್ ಒಳಗಡೆ ಹೋಗಿ ಅವ್ರ ಮೈಂಡಲ್ಲಿ ಏನಿದೆ, he's a very beautiful director, ಏನಿದೆ ಅಂತ ಇಲ್ಲಿ ಥಿಯೇಟರಲ್ಲಿ ನೋಡ್ಬೋದು, ಈ ಸಿನಿಮಾ ಮೂಲಕ ನೋಡ್ಬೋದು. ಅದನ್ನು ಬಂದು ನೀವು ನೋಡಬೇಕು ಅಂತ ನಾನು ಕೇಳ್ಕೊತೀನಿ.
Thank you.
Thank you so much.